ಇವತ್ತು Social Democratic Party of India ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರುವ ವಿಶೇಷ ಏನು ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಈಗಾಗಲೇ ಮುಂದಿನ ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟನ್ನು ಮಂಡನೆ ಮಾಡಲಿಕ್ಕೆ ತಯಾರಾಗ್ತಾ ಇದೆ, ಪ್ರಿಪರೇಷನ್ ಕೂಡ ನಡೀತಾ ಇದೆ. ಹಾಗಾಗಿ ಎಸ್ ಡಿ ಪಿ ಐ ಜನರ ಪರವಾಗಿ, ಏಳು ಕೋಟಿ ಜನರ ಪರವಾಗಿ ಏನು ಮುಂದಿನ ಬಡ್ಜೆಟ್ನಲ್ಲಿ ಯಾವುದು ಅಲೋಕೇಶನ್ ಮಾಡಬೇಕು, ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು ಅನ್ನುವಂಥ ಒಂದು ಸಲಹೆಯನ್ನು ಒಂದು ಈ ಪುಸ್ತಕದ ಮೂಲಕ, ಒಂದು ಜನತಾ ಬಜೆಟ್, ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನುವಂತಹ ಒಂದು ಬಜೆಟನ್ನು ನಾವು ಇವತ್ತು ರಿಲೀಸ್ ಮಾಡಿ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಇದನ್ನು ಸರ್ಕಾರದ ಎಲ್ಲ ಎಮ್ ಎಲ್ ಎಗಳಿಗೂ ಮತ್ತು ಮಿನಿಸ್ಟರ್ಗಳಿಗೂ ಕೂಡ ನಾವು ಕೊಡ್ತಾ ಇದ್ದೀವಿ. ಅಂದರೆ ಜನರ ಪರವಾಗಿ ಬಡ್ಜೆಟ್ ಇರಬೇಕು, ಏಳು ಕೋಟಿ ಜನರ ಹಿತಾಸಕ್ತಿ ಇರಬೇಕು, ಅದರಲ್ಲೂ ಶೋಷಿತ ವರ್ಗಗಳ ಪರವಾಗಿರಬೇಕು ಅನ್ನೋಂಥ ಕಾರಣಕ್ಕೆ ವಿಶೇಷವಾಗಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಈಗಾಗಲೇ ಸರ್ಕಾರ ಒಂಬತ್ತು ಯೂನಿವರ್ಸಿಟಿಯನ್ನು ಮುಚ್ಚಲಿಕ್ಕೆ ಏನು ಸಚಿವ ಸಂಪುಟ ಉಪ ಉಪಸಮಿತಿಗೇನು ಕೊಟ್ಟಿದೆ, ಅದು ಖಂಡನೀಯ. ಅದನ್ನು ಅವ್ರ ಕಾರಣ ಹೇಳ್ತಾ ಇರೋದು ಬಡ್ಜೆಟ್ ಇಲ್ಲ ಅಂತೇಳಿ. ಮುನ್ನೂರ ನಲವತ್ತೆಂಟು ಕೋಟಿ ವಾರ್ಷಿಕ ಬಡ್ಜೆಟ್ ಬೇಕು ಅಂತೇಳಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಡ್ಜೆಟ್ ಇವರು ಮಂಡನೆ ಮಾಡಬೇಕಾದ್ರೆ ಕನಿಷ್ಠ ಒಂದು ಮುನ್ನೂರ ನಲವತ್ತೆಂಟು ಕೋಟಿ ಕೊಡಲಿಕ್ಕಾಗೋದಿಲ್ಲ ಅಂತಂದರೆ ಇದು ನಮ್ಮ ನಾಡಿನ ದುರಂತ. ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತೆರೀಬೇಕು. ಪ್ರತಿ ಜಿಲ್ಲೆಯಲ್ಲೂ ಜಯದೇವ ಹೃದ್ರೋಗದ ಘಟ ಆಸ್ಪತ್ರೆಯ ಘಟಕಗಳನ್ನು ತೆರೀಬೇಕು. ರೈತರಿಗೆ ಬಡ್ಡಿರಹಿತ ಸಾಲವನ್ನು ಸರಳೀಕರಣಗೊಳಿಸಿ ಕೊಡಬೇಕು. ಏನು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ರೈತರಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನು ಕೊಡಬೇಕು. ಅದೇ ರೀತಿ ಅಲ್ಪಸಂಖ್ಯಾತರು ಕಳೆದ ಸಾರಿ ಬಡ್ಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಕೇವಲ ಒಟ್ಟು ಬಡ್ಜೆಟ್ನ ಝೀರೋ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಮಾತ್ರ ಕೊಟ್ಟಿರುವಂಥದ್ದು. ಈ ಬಾರಿ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬಡ್ಜೆಟನ್ನು ಕೊಡಬೇಕು. ಅದೇ ರೀತಿ K M D C Karnataka minority development ಕಾರ್ಪೊರೇಷನ್ಗೆ ಎರಡು ಸಾವಿರ ಕೋಟಿ ರೂಪಾಯಿನ ಕೊಡಬೇಕು ಅಂತ ಹೇಳಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಅಲ್ಪಸಂಖ್ಯಾತರಲ್ಲಿ ವಿಶೇಷವಾಗಿ ಮುಸ್ಲಿಂ ಸಮುದಾಯ ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿದೆ. ಅದಕ್ಕೆ ಪಿ ಎಚ್ ಡಿ ಮಾಡುವ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಒಂದು ಫೆಲೋಶಿಪ್ಪನ್ನು ಐವತ್ತು ಸಾವಿರ ರೂಪಾಯಿ ಮಾಸಿಕ ಕೊಡಬೇಕು. ಮಾಸ್ಟರ್ ಗ್ರಾಜ್ಯುಯೇಷನ್ ಮಾಡುವ ನಮ್ಮ ಸ್ಟೂಡೆಂಟ್ಗಳಿಗೆ ಇಪ್ಪತ್ತು ಸಾವಿರ ಮಾಸಿಕವನ್ನು ಕೊಡಬೇಕು. ಅಂದರೆ ಓನ್ಲಿ ಮಾ ಮುಸ್ಲಿಂ ಸಮುದಾಯದಲ್ಲಿ ಮಾಸ್ಟರ್ ಗ್ರಾಜ್ಯುಯೇಷನ್ ಮಾಡುವಂಥದ್ದು ಓನ್ಲಿ ಟೂ ಪರ್ಸೆಂಟ್. ಆ ಕಾರಣಕ್ಕೆ ಆ ಒಂದು ಪ್ರೋತ್ಸಾಹನ, ಅಂದರೆ ಎಜುಕೇಷನಲ್ಲಿ ನೀವು ಪ್ರೋತ್ಸಾಹವನ್ನು ಕೊಡಬೇಕು ಅನ್ನುವಂಥ ವಿಷಯವನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಹಣವನ್ನು ಬೇರೆ ಉದ್ದೇಶಗಳಿಗೆ ಬಳಸಬಾರ್ದು. ಇವತ್ತು ಕಳೆದ ಸಾರಿ ಹದಿನೈದು ಸಾವಿರ ಕೋಟಿ ರೂಪಾಯಿಯನ್ನು ತೆಗೆದುಕೊಂಡು ಏನು ಗ್ಯಾರಂಟಿ ಯೋಜನೆಗೆ ಬಳಸಿದ್ದೀರಾ, ಅದು ತಪ್ಪು ಅಂತೇಳಿ. ಮತ್ತು ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ಏನು ವಿಶೇಷ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದೀರಿ ಮೈನಾರಿಟೀಸ್ಗೆ, ಹಿಂದುಳಿದ ವರ್ಗಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳಿಗೆ. ಅಲ್ಲಿ ಯೂನಿವರ್ಸಿಟಿ ರ್ಯಾಂಕಿಂಗ್, ವಿಶ್ವದ university ranking S C S ಟಿಗಳಿಗೆ ಮೊನ್ನ ಮುನ್ನೂರೈವತ್ತು ಇಟ್ಟಿದ್ರಿ, ಮುನ್ನೂರೈವತ್ತರ ಒಳಗಡೆ ಇರಬೇಕು ಅಂತೇಳಿ. ಮೈನಾರಿಟಿಗೆ ಫೈವ್ ಹಂಡ್ರೆಡ್ ಇಟ್ಟಿದ್ರಿ, ಬ್ಯಾಕ್ವರ್ಡ್ ಕ್ಲಾಸ್ಗೆ ಫೈವ್ ತೌಸಂಡ್ ಇಟ್ಟಿದ್ರಿ. ಹಾಗಾಗಬಾರ್ದು. ಒಂದು ಸಾವಿರ ಅಂದರೆ ಇಡೀ ವಿಶ್ವದಲ್ಲಿ ಒಂದು ಸಾವಿರ ರ್ಯಾಂಕಿಂಗ್ ಕೆಳಗಡೆ ಇರುವಂಥ ಎಲ್ಲ ಯೂನಿವರ್ಸಿಟಿಗೆ ಕೊಡುವಂಥ ಕೆಲಸ ಆಗಬೇಕು. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನೀವು ರ್ಯಾಂಕಿಂಗನ್ನು ಜಾಸ್ತಿ ಮಾಡಿದ ತಕ್ಷಣ ಅಲ್ಲಿ ಫೀಸ್ ಡಬಲ್ ಇರ್ತದೆ, ನೀವು ಕೊಡೋ ಹಣ ಸಾಕಾಗಲ್ಲ. ಒಂದು ಸಾ ತೌಸಂಡ್ ರ್ಯಾಂಕಿಂಗ್ ಇಟ್ಟರೆ ಅಫೋರ್ಡಬಲ್ ಇರ್ತದೆ. ಆ ಕಾರಣಕ್ಕೆ ಅದನ್ನು ಮಾಡಿ ಅಂತ ನಾವು ಕೇಳ್ತಾ ಇದ್ವಿ. ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಆಗಬೇಕು. ತ್ರೀ ಸೆವೆಂಟಿ ಒನ್ ಜೆ ಬಂದ ನಂತರ ಒಂದು ಆಶಾಭಾವನೆ ಇತ್ತು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಹೊಂದದೆ ಅಂತ. ಆದರೆ ಸರಿಯಾಗಿ ಯೋಜನೆಗಳು ಇಂಪ್ಲಿಮೆಂಟೇಷನ್ ಆದ ಆಗದ ಕಾರಣ ಅಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಆ ಕಾರಣಕ್ಕೆ ನಾವು ಕಲ್ಯಾಣ ಕರ್ನಾಟಕದ ಯೋಜನೆಯಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿನ ಇಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಆ ರೀತಿ ಬೇರೆ ಬೇರೆ ಮಹಿಳಾ ಮತ್ತು ಕ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಏನು ಕಳೆದ ಸಾರಿ ಕೇವಲ ಮೂವತ್ತೆರಡು ಸಾವಿರ ಕೋಟಿ ಇಟ್ಟಿರುವಂಥದ್ದು, ಈ ಬಾರಿ ನಲವತ್ತೊಂದು ಸಾವಿರದ ಆರುನೂರು ಕೋಟಿ ರೂಪಾಯಿ, ಅಂದರೆ ಶೇಕಡ ಮೂವತ್ತರಷ್ಟು ಹೆಚ್ಚಿ ಅನ್ನುವಂಥ ವಿಶೇಷ. ಅದೇ ರೀತಿ ವಿಶೇಷವಾಗಿ ಹೌಸಿಂಗ್, ವಸತಿ, ಈ ವಸತಿ ಯೋಜನೆಯಲ್ಲಿ ಅಂದರೆ ನಿವೇಶನ ಸಾವಿರದ ಒಂಬೈನೂರ ಎಂಬತ್ತೊಂದರ ನಂತರ ನಿವೇಶನಗಳನ್ನೇ ಕೊಡಲಿಲ್ಲ ಸ್ಥಳೀಯ ಮಟ್ಟದಲ್ಲಿ. ಹಾಗಾಗಿ ಇದೇನಾಗಿದೆ, ಜನರು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇರ್ತದೆ, ಕುಟುಂಬಗಳು ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ನಾವು ವಿಶೇಷವಾಗಿ ಕನಿಷ್ಠ ಐದು ವರ್ಷಗಳಿಗೊಮ್ಮೆ ಮಾಸಾಗಿ ವಸತಿ ಯೋಜನೆ ಅಂದರೆ ಸೈಟ್ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಕೂಡ, ಹೌಸಿಂಗ್ ಸ್ಕೀಮ್ಗಳನ್ನು ಹೆಚ್ಚು ಮಾಡಬೇಕು ಅನ್ನೋಂಥ ಬೇಡಿಕೆಯನ್ನು ಇಟ್ಟಿದ್ವಿ. ಅಂದರೆ ಸಮಗ್ರವಾಗಿ ಕರ್ನಾಟಕದ ಏಳು ಕೋಟಿ ಜನತೆ ಪರವಾಗಿ ಎಲ್ಲ ಸಮುದಾಯಗಳನ್ನು ಒಳಗೊಂಡಂತಹ ಒಂದು ಬಡ್ಜೆಟ್ ಆಗಿರ್ತದೆ ಕಲ್ಯಾಣ ಕರ್ನಾಟಕ ಆಗಿ ಜನತಾ ಬಜೆಟ್. ಈ ಬಜೆಟನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತೇಳಿ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಇದೇ ವಿಷಯದಲ್ಲಿ ಇದೊಂದು ಕ್ಯಾಂಪೇನ್ ಆಗಿ ನಾವು ಒಂದು ತಿಂಗಳು ಮಾಡ್ತೀವಿ. ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಐದು ಗಂಟೆವರೆಗೆ ಜನಾಗ್ರಹ ಸಭೆ ಇದೆ. ಆ ಸಭೆ ಮುಖಾಂತರ ನಾವು ಡಿಮಾಂಡ್ ಮಾಡ್ತೀವಿ. ಅದರಲ್ಲಿ ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ರಾಜಕೀಯ ಪಕ್ಷಗಳ ಮುಖಂಡರು ಕೂಡ ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಪ್ರತಿ ಜಿಲ್ಲೆಯಲ್ಲೂ ಕೂಡ ಪತ್ರಿಕಾಗೋಷ್ಠಿ ಆಗ್ತದೆ. ಪ್ರತಿ ಎಮ್ ಎಲ್ ಎಗಳನ್ನು ನಾವು ಭೇಟಿ ಆಗ್ತೀವಿ, ಈ ಪುಸ್ತಕವನ್ನು ಸಬ್ಮಿಟ್ ಮಾಡ್ತೀವಿ. ಮತ್ತು ಇದರಲ್ಲಿ ಜಿಲ್ಲಾವಾರು ಬೇಡಿಕೆಗಳನ್ನು ನಾವು ಹಾಕಿಲ್ಲ. ಆಯಾ ಜಿಲ್ಲೆಯ ನಮ್ಮ ಪಕ್ಷದ ಮುಖಂಡರು ಆಯಾ ಜಿಲ್ಲೆಗೆ ಏನು ಬೇಕು ಈ ಬಡ್ಜೆಟ್ನಲ್ಲಿ ಅನ್ನುವಂಥದ್ದನ್ನು ಕೂಡ ಬೇಡಿಕೆಯನ್ನು ಕೂಡ ಆಯಾ ಎಮ್ ಎಲ್ ಎಗಳಿಗೆ, ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ ಕೊಡಲಿಲ್ಲ. ಈ ವಿಶೇಷವಾಗಿ ನಾವು ಈ ಬಜೆಟ್ ಪ್ರಿಪರೇಷನ್ ಮಾಡೋಕ್ಕಿಂತ ಬಜೆಟ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಎಕನಾಮಿಸ್ಟ್ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ರೈತರ ಬಜೆಟ್ ಬಗ್ಗೆ ರೈತ ಸಂಘದ ಕೆಲವು ಮುಖಂಡರೊಂದಿಗೆ ನಾವು ಮಾತಾಡಿ ಅವ್ರದ್ದು ಬೇಡಿಕೆ ಏನಿದೆ ಅನ್ನೋದನ್ನು ಚರ್ಚೆ ಮಾಡಿದ್ವಿ. ಅಂದರೆ ಬೇರೆ ಬೇರೆ ಸಮುದಾಯಗಳ ಬೇಡಿಕೆ ಏನಿದೆ ಅದನ್ನು ಅವರೊಂದಿಗೆ ಚರ್ಚೆ ಮಾಡಿ ಆಗಿರ್ತದೆ ನಾವು ಹಾಕಿರುವಂಥದ್ದು. ಮತ್ತು ಕಳಸರಿಯ ಬಜೆಟನ್ನು ಅನಾಲಿಸಿಸ್ ಮಾಡಿದ್ವಿ, ಎಷ್ಟು ಖರ್ಚಾಗಿದೆ ಎಷ್ಟಾಗಿಲ್ಲ ಅನ್ನುವಂಥದ್ದು. ಕಳಸರಿಯ ಬಜೆಟಲ್ಲಿ ಫೈಲ್ಯೂರ್ ಆದ ವಿಷಯಗಳು, ಉದಾಹರಣೆಗೆ ಈಗ K M D C K M D ಸಿಯಲ್ಲಿ ಟ್ಯಾಕ್ಸಿ ನಾವು ಕೊಡ್ತೀವಿ, ಸಾರಥಿ ವೆಹಿಕಲ್ದು ಓನರ್ ನಾವು ಮಾಡ್ತೀವಿ ಡ್ರೈವರ್ಗಳನ್ನ ಅಂತೇಳಿ ಮೂರು ಲಕ್ಷ ರೂಪಾಯಿ ಸಬ್ಸಿಡಿದು ಅನೌನ್ಸ್ ಮಾಡಿದರು.
ಲಕ್ಷಾಂತರ ಅಪ್ಲಿಕೇಶನ್ ಬಂತು. ಈಗ ಇಂಪ್ಲಿಮೆಂಟೇಷನ್ ಸೈಡ್ ನೋಡಿದರೆ ಕೇವಲ ಒಂದು ತಾಲೂಕಿಗೆ ಒಂದು ಅಥವಾ ಎರಡನ್ನು ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಮಟ್ಟದ ಅಪ್ಲಿಕೇಶನ್ ತರಿಸ್ಕೊಂಡ್ರಿ, ಪ್ರಚಾರ ಮಾಡಿದ್ರಿ, ಯಾಕೆ ಅಂತ ಕೇಳಿದ್ರೆ ಬಡ್ಜೆಟ್ ಇಲ್ಲ. ಆ ಕಾರಣಕ್ಕೆ ಸಾಕಷ್ಟು ಬಡ್ಜೆಟ್ಗಳನ್ನು ಕೊಡಿ. ಉದ್ಯೋಗ ಕೊಡೋದು ಅನ್ನೋಂಥದ್ದು ಬಹಳ ಮುಖ್ಯ. ಒಂದು ಒಂದು ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ ಉದ್ಯೋಗಗಳು ಸೃಷ್ಟಿ ಆಗಬೇಕು. ಈ ರೀತಿ ಪ್ರೋತ್ಸಾಹಧನ, ಈ ರೀತಿ ಸ್ವಯಂ ಉದ್ಯೋಗಕ್ಕೆ ಹೆಲ್ಪ್ ಮಾಡುವಂಥದ್ದು. ಆ ದೃಷ್ಟಿಯಲ್ಲಿ ಎಲ್ಲ ಜನಸಮುದಾಯಗಳನ್ನು ಒಳಗೊಂಡಂತಹ ಸ್ಥಳೀಯ ಮಟ್ಟದ ಅಂಕಿಅಂಶಗಳನ್ನು ತೆಗೆದುಕೊಂಡು ನಾವು ಕೊಟ್ಟಿದ್ವಿ. ಇನ್ನಷ್ಟು ಅಂದರೆ ಜಿಲ್ಲಾವಾರು ಬೇಡಿಕೆಗಳನ್ನು ಕೂಡ ನಾವು ಸಲ್ಲಿಸ್ತಿದ್ದೀವಿ. ಕೇಂದ್ರದ ಬಡ್ಜೆಟ್, ಈ ಬಾರಿಯ ಬಡ್ಜೆಟನ್ನು ನೋಡಿದರೆ ಈ ಕೃಷಿ ವಲಯವನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಲಾಗಿದೆ. ಸ್ವಲ್ಪ ಮಟ್ಟಿನ ಮಧ್ಯಮ ವರ್ಗಕ್ಕೆ ಫೇವರ್ ಆಗುವಂಥ ಕೆಲವು ಈ ಟ್ಯಾಕ್ಸ್ ರಿಬೇಟ್ ಇರೋ ಇರುವಂಥದ್ದು ಇರ್ಬೋದು, ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಮಾಡಿರುವಂಥದ್ದು, ಕೆಲವು ವಿಚಾರಗಳು ಮಧ್ಯಮ ವರ್ಗಕ್ಕೆ ಪೂರಕವಾಗಿರುವಂಥದ್ದು ಹೊರತು ಬಡವರನ್ನು, ಕೃಷಿ ಕ್ಷೇತ್ರವನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಲಾಗಿದೆ. ಶ್ರೀಮಂತ ವರ್ಗವನ್ನು ಖುಷಿಪಡಿಸುವಂಥ ಒಂದು ಬಡ್ಜೆಟ್ ಆಗಿದೆ ಅಂತ ಈಗಾಗಲೇ ನಮ್ಮ ಹೇಳಿಕೆಗಳನ್ನು ನಾವು ಕೊಟ್ಟಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕವನ್ನು ಸಂಪೂರ್ಣ ನೆಗ್ಲೆಕ್ಟ್ ಮಾಡಲಾಗಿದೆ. ಈ ವಿಚಾರವನ್ನು ಕೂಡ ನಾವು ಈಗಾಗಲೇ ಮಂಡಿಸಿದ್ದೇವೆ. ಕನಿಷ್ಠ ಪಕ್ಷ ಕರ್ನಾಟಕ ರಾಜ್ಯದ ಬಡ್ಜೆಟ್ ಮಂಡಿಸಬೇಕಾದ್ರೆ ಪ್ರಾದೇಶಿಕ ಅಸಮಾನತೆ, ಜಿಲ್ಲಾವಾರು ಬೇಡಿಕೆಗಳು ಎಲ್ಲವನ್ನು ಒಳಗೊಂಡಂಥ ಒಂದು ಸಮಗ್ರ ಬಡ್ಜೆಟನ್ನು ಮಂಡಿಸಲಿ ಅಂತೇಳಿ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಆಗ್ರಹಿಸ್ತೀವಿ.